ಎಲ್ಲರಿಗೂ ನಮಸ್ಕಾರ. ನಾಳೆ ತಿಂಡಿಗೆ ಇವತ್ತು ನಾನು ಒಂದು ಅಕ್ಕಿ ನೆನಾಕ್ತಾ ಇದ್ದೀನಿ, ದೋಸೆ ಅಕ್ಕಿನ. ಖಾಲಿ ದೋಸೆ ಮಾಡ್ತಾ ಇದ್ದೀನಿ. ನಾನು ಮಸಾಲೆ ದೋಸೆ, ಸೆಟ್ ದೋಸೆ ಎಲ್ಲದಕ್ಕಿಂತ ಈ ಖಾಲಿ ದೋಸೆನೂ ತುಂಬ ಸಖತ್ತು ರುಚಿಯಾಗಿರುತ್ತೆ. ಅದಕ್ಕೆ ದೋಸೆ ಅಕ್ಕಿ ತೊಗೊಂಡಿದ್ದೀನಿ, ಒಂದು ಪಾವು ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಕಾಲು ಪಾವು ಉದ್ದಿನಬೇಳೆ, ಲೋಟ ಅಕ್ಕಿ ತಗೊಂಡ್ರೆ ಕಾಲು ಲೋಟ ಉದ್ದಿನಬೇಳೆ ತೊಗೋಬೇಕು. ಒಂದು ಸ್ಪೂನು ಕಡಲೆಬೇಳೆ, ಅರ್ಧ ಸ್ಪೂನ್ ತೊಗರಿಬೇಳೆ, ಒಂದು ಮುಕ್ಕಾಲು ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ. ಸಬ್ಬಕ್ಕಿ 2 ಸ್ಪೂನು, 2 ಸ್ಪೂನ್ ಸಬ್ಬಕ್ಕಿ, 2 ಸ್ಪೂನ್ ಅವಲಕ್ಕಿ. ನೋಡಿ, ಇದೆಲ್ಲನ ಫುಲ್ಲು ಒಂದಕ್ಕೆ ಹಾಕ್ತಾಯಿದ್ದೀನಿ ನಾನು. ಇಷ್ಟನ್ನು ಒಂದಕ್ಕೆ ಹಾಕಿ ನಾನು ನಾಳೆ ಮಾಡೋಕ್ಕೋಸ್ಕರ ಈಗ ನೆನೆಸ್ತಾ ಇದ್ದೀನಿ. ಚೆನ್ನಾಗಿ ಒಂದು 2-3 ಸಲ ಚೆನ್ನಾಗಿ ತೊಳ್ಕೊಬೇಕು, ಪೌಡ್ರ್ ಹೋಗೋ ತನಕ ನೆನೆಯೋಕ್ಬಿಟ್ಟು ಸಾಯಂಕಾಲ ರುಬ್ಬಿ ಬಿಡ್ತೀನಿ ಹಿಟ್ಟು ನೆನೆಯೋಕ್ಕೆ. ಇದು ತುಂಬ ರುಚಿಯಾಗಿರೋಂಥ ಒಂದು ದೋಸೆ. ಅವಲಕ್ಕಿನ ಲೇಟಾಗಿ ನೆನೆಸ್ಬೇಕು. ನಾವು ಇನ್ನೇನು ರುಬ್ತೀವಿ, ಇನ್ನೊಂದು ಅರ್ಧ ಗಂಟೆ ಐತೆ ಅನ್ಬೇಕಾದ್ರೆ ಅವಲಕ್ಕಿಗೆ ನೀರು ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ಎಲ್ಲ ತೊಳೆದು ನೆನೆಸೋಕ್ಕೆ ಇಡ್ತಾಯಿದ್ದೀನಿ. ಬಿಟ್ಟು ಅವಲಕ್ಕಿಯ ಸಾಯಂಕಾಲ ನೆನಾಕನ.
ಬೆಳಗ್ಗೆ ಒಂದು 10 ಗಂಟೆಗೆ ನೆನಾಕಿದ್ರು ದೋಸೆಗೆ. ಇವಾಗ ಸಾಯಂಕಾಲ 6 ಗಂಟೆಗೆ ರುಬ್ತಾ ಇದ್ದಾರೆ. ಚೆನ್ನಾಗಿ ನೆಂದಿದೆ. ಮಿಕ್ಸಿಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೋಬೇಕು, ಚೆನ್ನಾಗಿ ರುಬ್ಕೋಬೇಕು. ಇಷ್ಟು ನುಣ್ಣಗಿರಬೇಕು ದೋಸೆಗೆ. ಒಂದು ಪಾತ್ರೆಯಲ್ಲಿ ರುಬ್ಕೊಂಡು ಹಾಕೋಬೇಕು. ಇವಾಗ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಅಕ್ಕಿ ಇತ್ತಲ್ಲ, ಅದನ್ನು ರುಬ್ಕೋಬೇಕು. ಒಂದು ಅರ್ಧ ಬರ್ಧ ರುಬ್ಬಿಟ್ಟು ಅವಲಕ್ಕಿ ನೆನೆಸಿದ್ವಲ್ಲ, ಒಂದು ಅರ್ಧ ಗಂಟೆ ನೆನೆಸಿದ್ವಿ, ಅದನ್ನು ಹಾಕಿ ರುಬ್ತಾ ಇದ್ದೀವಿ. ಇವಾಗ ದೋಸೆಗೆ ಹಿಟ್ಟನ್ನ ಎಲ್ಲ ನೀಟಾಗಿ ರುಬ್ಕೊಂಡಾಯಿತು. ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ರು. ನೀರು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ಕಲಸಿದ್ರೇ ದೋಸೆ ನಮಗೆ ಚೆನ್ನಾಗಿ ಬರುತ್ತೆ, ಉಬ್ಬುತ್ತೆ. ಮತ್ತು ಚಳಿಗಾಲದಲ್ಲಿ ದೋಸೆ ಉಕ್ಕು ಬರಲ್ಲ, ಅದಕ್ಕಾಗಿ ಚೆನ್ನಾಗಿ ಟೈಟಾಗಿ ಕವರ್ ಮಾಡಬೇಕು. ಕವರ್ ಮಾಡಿದ್ರೆ ಬೆಳಗ್ಗೆ ಅಷ್ಟರಲ್ಲಿ ಉಬ್ಬು ಬರುತ್ತೆ. ಇವಾಗ ದೋಸೆ ಈಗ ಚಳಿಗಾಲ ಆಗಿರೋದ್ರಿಂದ ಸ್ವಲ್ಪ ಉಬ್ಬಿದೆ ನೋಡಿ, ತುಂಬ ಉಬ್ಬೋದೇನು ಬೇಡ, ಇಷ್ಟಿದ್ರೆ ಸಾಕು. ಇದಕ್ಕೆ ಡೈರೆಕ್ಟಾಗಿ ಉಪ್ಪು ಹಾಕಿದ್ರೆ ಅದು ಚೆನ್ನಾಗಿ ಮಿಕ್ಸ್ ಆಗಲ್ಲ. ಅದಕ್ಕೆ ಒಂದು ತಟ್ಟೆನಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಬಿಟ್ಟು ನೀರನ್ನ ಕರಗಿಸ್ಬಿಟ್ಟು ಹಾಕ್ಬೇಕು. ನೀರಲ್ಲಿ ಕರಗಿಸಿ ಹಾಕಿದ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ.
ಈಗ ದೋಸೆ ಬಿಟ್ಬಿಡೋಣ. ಸ್ವಲ್ಪ ಹಿಟ್ಟು ತೀರ ಗಟ್ಟಿ ಇರಬಾರ್ದು ಇದಕ್ಕೆ. ನಾನು ಸ್ವಲ್ಪ ನೀರು ಹಾಕಿ ಇಷ್ಟು ಹದವಾಗಿ ಮಾಡ್ಕೊಂಡಿದ್ದೀನಿ ಇಷ್ಟು. ಈಗ ಹೆಂಚು ಕಾದಿದೆ. ಎಣ್ಣೆ ಹಾಕ್ತಾಯಿದ್ದೀನಿ. ಬೇಕಾದ್ರೆ ಏನೋ ತುಪ್ಪ ಇರೋ ತುಪ್ಪ ಹಾಕೋಬೋದು. ಬಾಯಿ ಮುಚ್ತೀನಿ. ಈಗ ಕೆಳಗಿನ ಮಕ್ಕ ಸ್ವಲ್ಪ ರೋಸ್ಟ್ ಮಾಡ್ಕೊಂಡು ಇದನ್ನು ಈ ಥರ ಬೇಗ ತಕೊಂಬಿಡ್ಬೇಕೀಗ. ಇದನ್ನು ಈ ಮೇಗ್ಲ ಮಕ್ಕನ ಜಾಸ್ತಿ ಬೇಯಿಸಬಾರ್ದು. ಇನ್ನೊಂದು ದೋಸೆ ಬಿಡೋಣ. ಇದನ್ನು ರೋಸ್ಟ್ ಮಾಡಬಾರ್ದು. ನಾನ್ ಸ್ಟಿಕ್ ಹೆಂಚಲ್ಲಿ ಬಿಡ್ತಾಯಿದ್ದೀನಿ. ನೋಡ್ರಿ, ಎರ್ಕದ ಹೆಂಚಲ್ಲಿ ಅಷ್ಟು ಕಲರ್ ಬರಲ್ಲ. ಈ ನಾನ್ ಸ್ಟಿಕ್ ಹೆಂಚಲ್ಲಿ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ತಿನ್ನೋಕೆ ರುಚಿ ಮಾತ್ರ ಎರಡರಲ್ಲೂ ಚೆನ್ನಾಗಿರುತ್ತೆ ನೋಡಿ. ಈ ಥರ ಮೆದು ದೋಸೆಗೆ ಇಂಥ ಸಾಗು ಮಾತ್ರ ಸೂಪರಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ ಒಂದು ಸಲ. ಇದು ನಾಟಿ ಸ್ಟೈಲಾಗಿದ್ದು, ಮೊದಲು ಇದೇ ಥರ ಮಾಡ್ತಿದ್ದಿದ್ದು, ಸಖತ್ ರುಚಿ ಇರೋದು.
ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ಸಾಗು ರೆಸಿಪಿನ ಹಾಕಿದ್ದೀವಿ, ಬೇಕು ಅಂತ ಅಂದರೆ ನೋಡ್ಕೋಬೋದು.
ನಾಟಿ ಸ್ಟೈಲ್ ಪ್ಲೈನ್ ದೋಸೆ ಮತ್ತು ಎಲ್ಲ ತರಕಾರಿ ಮತ್ತು ಹಸಿ ಹಸಿಳೆಕಾಳು ಹಾಕಿ ಒಂದು ಸಾಗು ಮಾಡಿದ್ದೀನಿ. ಎಷ್ಟು ರುಚಿಯಾಗಿದೆ ಅಂತಂದರೆ ಇದು 3 ಟೈಮ್ ತಿಂದ್ರೂ ಸಹ ಯಾವುದೇ ಎಫೆಕ್ಟ್ ಆಗಲ್ಲ. ಈ ದೋಸೆ ಸಾಗು ರೆಸಿಪಿ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.